ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ಕಪ್ಪು ಜೋಳದ ಹಿಟ್ಟು ಮತ್ತು ಅರ್ಧ ಕಪ್ಪು ರವೆಯಿಂದ ಒಂದು ಪಟಾಪಟ ಅಂತ ಹೇಳ್ಬಿಟ್ಟು ಬೆಳಗಿನ ತಿಂಡಿಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಮಿಕ್ಸಿ ಜಾರನ್ನು ತಗೊಂಡು ಒಂದು ಕಪ್ಪು ಜೋಳದ ಹಿಟ್ಟನ್ನು ಅದಕ್ಕೆ ಹಾಕಿ ಅರ್ಧ ಕಪ್ಪು ರವೆಯನ್ನು ಹಾಕ್ಬಿಟ್ಟು ಹಾಕ್ತೇನೆ ಮೊದಲಿಗೆ. ಮತ್ತು ಕಾಲು ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಹಾಕ್ತೇನೆ. ಉಪ್ಪು ಹಾಕ್ಬಿಟ್ಟು ಈಗ ನುಣ್ಣಗೆ ರುಬ್ಬಬೇಕು. ನೀರು ಈಗ ಮುಕ್ಕಾಲು ಲೋಟದಷ್ಟು ಹಾಕ್ತಾ ಇದ್ದೇನೆ. ನೀವು ಇಲ್ಲಿ ರುಬ್ಬುವಾಗ ನೀರನ್ನು ನೋಡಿಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ಅದಕ್ಕೆ ತನ್ನಿ ನೋಡಿ, ಇಷ್ಟು ಹಿಟ್ಟಾದ ಬಂದರೆ ಸಾಕಾಗುತ್ತೆ. ನೆಕ್ಸ್ಟ್ ಇದನ್ನು ಒಂದು ಪಾತ್ರೆಗೆ ನಾನು ಹಾಕ್ತಾ ಇದ್ದೇನೆ. ಇದನ್ನೀಗ ಒಂದು ಹತ್ತು ನಿಮಿಷ ಬಿಡಬೇಕು ಹಾಗೇನೆ. ಮತ್ತು ನಾವು ಈಗ ಬೆಳಗ್ಗೆ ಏನು ತಿಂಡಿ ಅಂತ ಮಾಡಬೇಕಂತ ಯೋಚನೆ ಮಾಡುವಾಗ ಇದನ್ನೆಲ್ಲ ಪಟಾಪಟ ಮಾಡುವ ತಿಂಡಿಯನ್ನು ಮಾಡ್ಬೋದು. ಈಗ ಒಂದು ಸಣ್ಣ ಕಾವಲಿಯನ್ನು ಬಿಸಿಗಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ ಹಾಕಿದ್ದೇನೆ. ಈಗ ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಸ್ವಲ್ಪ ಗಾರ್ಲಿಕ್ ಹಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು. ಈ ಬೆಳ್ಳುಳ್ಳಿಯನ್ನು ಸಹ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೇನೆ, ಅದನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕೀಗ. ತುಂಬ ಏನು ಫ್ರೈ ಮಾಡಬೇಕಂತಿಲ್ಲ, ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಈಗ ಒಂದು ಇದನ್ನು ಒಂದು ಸಣ್ಣ ಮಿಕ್ಸಿ ಜಾರ್ ಒಳಗಡೆ ಹಾಕ್ತಾ ಇದ್ದೇನೆ. ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಉಪ್ಪು ಹಾಕಬೇಕು. ನೆಕ್ಸ್ಟ್ ನೀರು ಹಾಕಬೇಕು ಸ್ವಲ್ಪ. ಈಗ ಇದನ್ನು ರುಬ್ಬಬೇಕು. ರುಬ್ಬಿ ತಂದಿದ್ದೇನೆ ನೋಡಿ. ಈಗ ಈಗ ನಾನಿಲ್ಲಿ ಹುಣಸೆ ಹುಳಿ ಹಾಕಲಿಕ್ಕೆ ಮರ್ತೋಗಿದ್ದೇನೆ. ಈಗ ಹುಣಸೆ ಹುಳಿಯದ್ದು ಪೀಸನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಈಗ ರುಬ್ಬಿ ತಂದಿದ್ದೇನೆ, ಇದಾಗಿದೆ. ಇದನ್ನು ಈಗ ಒಂದು ತಟ್ಟೆಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೊಂದು ಒಗ್ಗರಣೆ ಮಾಡೋಣ. ಈಗ ಇದಕ್ಕೆ ಕರಿಬೇವಿನ ಎಲೆ ಸ್ವಲ್ಪ ಫ್ರೈ ಮಾಡಬೇಕು. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ ಈಗ. ಈಗ ಇದಕ್ಕೆ ಸಾಸಿವೆ, ನೆಕ್ಸ್ಟ್ ಇದಕ್ಕೆ ಇಂಗು ಒಂಚೂರು ಹಾಕ್ತಿದ್ದೇನೆ. ಇದನ್ನು ಹಾಕ್ಬಿಟ್ಟು ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಇದನ್ನು ಆ ಚಟ್ನಿಗೆ ಹಾಕ್ತಾ ಇದ್ದೇನೆ ನಾನು. ಈಗ ಇದು ಹತ್ತು ನಿಮಿಷ ಆಗಿದೆ. ಇಟ್ಟು ಒಂದು ಸಲ ಮಿಕ್ಸ್ ಮಾಡೋಣ ಇದನ್ನು. ಈಗ ಇದಕ್ಕೆ ಒಂದು ಒಂಚೂರು ಅಡಿಗೆ ಸೋಡಾವನ್ನು ಹಾಕಬೇಕು, ಕಾಲು ಚಮಚಗಿಂತ ಸಹ ಕಡಿಮೆ. ಇದನ್ನೀಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಾಗಿದೆ. ಈಗ ಒಂದು ದೋಸೆ ಕಾವಲಿಯನ್ನು ಇಟ್ಟಿದ್ದೇನೆ ನಾನಿಲ್ಲಿ. ಈಗ ಇದಕ್ಕೆ ಇದನ್ನು ದೋಸೆ ಮಾಡಬೇಕು ಇದರಿಂದ ಈ ರೀತಿಯಾಗಿ. ನಾನಿಲ್ಲಿ ಸೆಟ್ ದೋಸೆ ಮಾಡ್ತಿರಲಿಲ್ಲ, ಮಾಡ್ತಾಯಿಲ್ಲ, ಮಸಾಲೆ ದೋಸೆ ಥರ ಇದನ್ನು ಮಾಡ್ತಾಯಿದ್ದೇನೆ. ಇದಕ್ಕೀಗ ಈ ಥರ ಆಗುವಾಗ ಎಣ್ಣೆ ಹಾಕಬೇಕು. ಎಣ್ಣೆ ಫ್ರೈಯಿಂದ ಫ್ರೈ ಆಗುವಾಗ ನಾವು ಮಾಡಿದಂಥ ಚಟ್ನಿಯನ್ನು ಸ್ವಲ್ಪ ಹಾಕಬೇಕು ಇದಕ್ಕೆ, ಚೆನ್ನಾಗಿರುತ್ತೆ ಆವಾಗ ತಿನ್ನಲಿಕ್ಕೆ. ಸ್ವಲ್ಪ ಚಟ್ನಿಯ ಜೊತೆಗೆ ಇದು ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದನ್ನು ಈಗ ತೆಗಿತಾ ಇದ್ದೇನೆ ನಾನು. ಇದನ್ನು ನಿಧಾನಕ್ಕೆ ತೆಗಿಬೇಕಾಗುತ್ತೆ.
ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಇದು ಆಗಿದೆ, ತೆಗಿತಾ ಇದ್ದೇನೆ. ಇದೇ ಇದೇ ರೀತಿ ನಾನು ಎಲ್ಲ ದೋಸೆಯನ್ನು ಸಹ ಮಾಡಿದ್ದೇನೆ. ಒಂದು ಮೂರು ದೋಸೆಯನ್ನು ಮಾಡಿದ್ದೇನೆ. ಈಗ ಇದನ್ನು ಚಟ್ನಿ ಜೊತೆಗೆ ಸವಿಯಲು ಸಿದ್ಧವಾಗಿದೆ.